So guys, welcome back with another videos. ನಾನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ನಿನ್ನೆ ಎಪಿಸೋಡ್ ಶುರು ಆದಾಗ ನಮ್ಮ ಧರ್ಮರು ಔಟ್ ಆಗಿರ್ತಾರೆ. ಈ ಕಾರಣದಿಂದ ತುಂಬ ಜನ ಕಣ್ಣೀರು ಹಾಕ್ತಿರ್ತಾರೆ. ಆ್ಯಂಡ್ ಇಲ್ಲಿ ಐಶು ಮತ್ತು ಮೋಕ್ಷಿತ ಇಬ್ಬರು ಕೂಡ ಕ್ಯಾಮ್ರಾ ಹತ್ರ ಹೋಗಿ ಕೆಲವು ಮಾತುಗಳನ್ನ ಆಡ್ತಿರ್ತಾರೆ. ಧರ್ಮ, we miss you, ನೀವೇ ನಮ್ಮ favourite and you are the best ಅಂತ ಕೂಡ ಹೇಳ್ತಾರೆ. ಯಾಕೆ ಆ ಮಾತು ಬರ್ತಿದೆ ಅಂದರೆ, ಧರ್ಮ ಅವರು ಅಂತ ಒಳ್ಳೆ ಕ್ಯಾರೆಕ್ಟರ್ ಮೇಂಟೈನ್ ಮಾಡಿದ್ರು, ಹೊರಗಡೆ ಹೇಗಿದ್ರು ಹಾಗೆ ಒಳಗಡೆ ಕೂಡ ಇದ್ದರು. ನಿಜರು ಒಳ್ಳೆ ಕ್ಯಾರೆಕ್ಟರ್ ಗುರು ಚಿನ್ನ. ಬಟ್ ಏನಪ್ಪ ಅಂದರೆ ಆ ಒಳ್ಳೆತನಕ್ಕೆ ಬೆಲೆ ಸಿಗಲ್ಲ ಅಂತ ಅನ್ಸುತ್ತೆ. It's okay, ಹೊರಗಡೆ ತುಂಬ ಜನ ಪ್ರೀತಿ ತೋರಿಸಿದ್ದಾರೆ, ನೀವು ಕೂಡ ಸಪೋರ್ಟ್ ಮಾಡಿ ಅವ್ರಿಗೆ. ಆ್ಯಂಡ್ ಇದೆಲ್ಲ ಆಗ್ತಿರ್ಬೇಕಾದ್ರೆ ರಜತ್ ಅವರು ಧನರಾಜ್ ಜೊತೆ ಒಂದು ಸ್ವಲ್ಪ ಕನ್ವರ್ಸೇಷನ್ ನಡೆಸ್ತಾ ಇರ್ತಾರೆ. ಅಲ್ಲಿ ಚೈತ್ರ ಉಳ್ಕೋಬೇಕು ಅಂತ ಹೇಳಿದವರು ಈಗ ಧರ್ಮ ಹೋಗಿದ್ದಕ್ಕೆ ಕಣ್ಣೀರು ಹಾಕ್ತಿದ್ದಾರೆ, ನನಗೆ ಇದಿಷ್ಟ ಆಗಲ್ಲ ಅಂತ ಒಂದು ವ್ಯಾಲಿಡ್ ಪಾಯಿಂಟ್ನ ಹೇಳ್ತಾರೆ. ನನಗೆ ಆ್ಯಕ್ಚುಲಿ ರಜತ್ ಅವರು ತುಂಬ ಹೈಲೈಟ್ ಆಗ್ತಾರೆ ಆ್ಯಂಡ್ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಬರ್ತಾರೆ ಅಂತ ಅನಿಸ್ತಿರೋದು. Because ಅವರ ಪಾಯಿಂಟ್ಗಳು ಆನ್ ಪಾಯಿಂಟ್ ಇದೆ ಆ್ಯಂಡ್ ತುಂಬ ಕ್ಲಿಯರ್ ಆಗಿದ್ದಾರೆ, ಏನು ಮಾತಾಡಬೇಕು, ಹೆಂಗಿರಬೇಕು, ಏನು ಕತೆ ಅಂತ. ಆ ಪದಗಳಿಗೂ ಸ್ವಲ್ಪ ಓವರ್ ಆಯ್ತು ಅನ್ನೋದು ಬಿಟ್ಟರೆ ಮಸ್ತಾಗಿ ಹೋಗ್ತದೆ ಅಂತ ಹೇಳ್ಬೋದು ಅವ್ರನ್ನ ಜರ್ನಿ ಬಿಗ್ ಬಾಸ್ ಮನೇಲಿ. ಇನ್ಫ್ಯಾಕ್ಟ್ ಬಂದಾಗ ಸ್ವಲ್ಪ ಬಿಲ್ಡಪ್ ಅಂತ ಅನಿಸಿತ್ತು, ಬಟ್ ಇವಾಗ ಒಳ್ಳೆ ಎಂಟರ್ಟೈನಿಂಗ್ ಕ್ಯಾರೆಕ್ಟ್ರು ಜೊತೆಗೆ ಟಾಸ್ಕಲ್ಲಿ ಸಖತ್ತಾಗಿದ್ದಾರೆ. ಇನ್ಫ್ಯಾಕ್ಟ್ ಎಲ್ಲರೂ ಕೂಡ ಟಕ್ಕರ್ ಕೊಡುವಂಥ ಕ್ಯಾರೆಕ್ಟರ್ ಅಂತ ಅನಿಸುತ್ತೆ. ಕಾದ್ ನೋಡೋಣ. ಬಟ್ ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿದ್ದೇನಪ್ಪ ಅಂದರೆ, ತುಂಬ ಜನದ ಮುಖವಾಡಗಳನ್ನ ಕಳಿಸಿ ಬಿಡುವಂಥ ಕೆಲಸ, ಬಿಡಿಸುವಂಥ ಕೆಲಸನ ಮಾಡಿದ್ದಾರಪ್ಪ ಅಂದರೆ ರಜತ್ ಅಂತ. ಏನು ಕೇಳ್ತಿದ್ದೀನಿ ಅಂದರೆ, ಇವಾಗ ನೋಡಿ, ಚೈತ್ರ ಉಳ್ಕೋಬೇಕಾ ಅಥವಾ ಧರ್ಮ ಉಳ್ಕೋಬೇಕಂತ ಬಂದಾಗ ಚೈತ್ರ ಉಳ್ಕೋಬೇಕು, ಧರ್ಮ ಹೋಗ್ಬೇಕು ಅಂತ ಬಂದವರು ಇಲ್ಲೆಲ್ಲ ಒಂದು ಕಡೆ ಅವ್ರು ಹೋದಾಗ ತಿರ್ಗಾ ಕಣ್ಣೀರು ಹಾಕೋದ್ರಲ್ಲಿ ಏನು ಅರ್ಥ ಇದೆ? ವ್ಯಾಲಿಡ್ ಪಾಯಿಂಟ್ ತಾನೆ. ಸೊ ಇಲ್ಲೇ ತುಂಬ ಜನ ಮುಖವಾಡಗಳನ್ನ ಕಿತ್ತು ಬಿಸಾಕ್ಸ್ದಂಗೆ ಮಾಡಿದಂಥದ್ದು ರಜತ್ ಅವರು. ಗುಡ್ ಪಾಯಿಂಟ್ಗಳು. ಆ್ಯಂಡ್ ಇದೆಲ್ಲ ಆದಮೇಲೆ ಗೌತಮ್ ಮತ್ತು ಮಂಜಣ್ಣ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ನನ್ನನ್ನು ಮೆಚ್ಚೋ ಆಟ ಬಗ್ಗೆ ವಿಷಯ ಬರುತ್ತಲ್ಲ, ಸೊ ಮಂಜಣ್ಣ ಗೌತಮಿ ಅವ್ರನ್ನ ಮೆಚ್ಚೋ ಆಟಗಳು ಆಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆಗೆ ಹೌದು, ನಾನು ಮೆಚ್ಚಿಸ ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ಫ್ಯಾಕ್ಟ್ ಎಪಿಸೋಡ್ ನೋಡಿದಾಗ ಕೂಡ ಕ್ಲಿಯರಾಗಿ ಒಪ್ಕೊಂಡಂಗಿತ್ತು, ಬಟ್ ಹಂಗಲ್ಲ ಹಿಂಗಲ್ಲ ಅಂತ ಹೇಳಿದ್ರು. ಬಟ್ ಮಂಜಣ್ಣ ಅದನ್ನು ಅವ್ರಾಗ ಅವರೇ ಒಪ್ಕೊಂಡಿರುವಂಥದ್ದು. ಬಟ್ ಇಲ್ಲಿ ನಾನು ಪ್ರೋಮೋ ರಿವ್ಯೂ ಮಾಡಿದಾಗ ತುಂಬ ಜನ ಬಾಯ್ ಬಡ್ಕೋತಿದ್ದೀರಿ. ನಾನು ಹೇಳಿದ ವಿಷಯ ಏನಪ್ಪ ಅಂದರೆ, ಆಟದ ಗೊಂಬೆ ಆಗಿಲ್ಲ, ಅವ್ರು ಕುಣಿಸೋ ತಕ್ಕಂತ ಕುಣಿತಲ್ಲ ಅಂತ. ಯಾಕಂದರೆ ಮಂಜಣ್ಣ ಏನು ಮಾಡ್ಬೇಕು ಏನು ಕ್ಲಿಯರಾಗಿ ಗೊತ್ತಾಗಿದೆ. ಆದರೆ ಈ ಮೆಚ್ಚುವಂಥ ಆಟ ಇದೆಯಲ್ಲ, ಮೇ ಬಿ ಮಂಜಣ್ಣ ಪಕ್ಕ ಮಾಡ್ತಾರೆ, ಓಕೆನಾ, ಮೆಚ್ಚೋ ಆಟಗಳು ಮಾಡ್ತಾರೆ. ಎಲ್ಲ ಒಂದು ಕಡೆ ಗೌತಮಿ ಬೇಜಾರಾಗುತ್ತೆ ಅಂತನೋ ಅಥವಾ ಅವ್ರೇನೋ ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ಕೆಲವೊಂದು ವಿಷಯಗಳು ಬದಲಾಯಿಸ್ತಾರೆ. ಆದರೆ ಒಂದು ಗೊಂಬೆ ಅಂತ ಬಂದಾಗ, ಆ ಸ್ಟೇಟ್ಮೆಂಟ್ ಅಂತ ಬಂದಾಗ ನೀವೇ ಅರ್ಥ ಮಾಡ್ಕೊಳ್ಳಿ. ಒಂದು ಗೊಂಬೆ ಅಂತ ಬಂದರೆ ಅದಕ್ಕೆ ಮೂವ್ಮೆಂಟ್ ಇರೋದಿಲ್ಲ, ಅದನ್ನು ಯಾರೋ ಕೀ ಕೊಟ್ಟು ಆಡಿಸ್ತಾ ಇರಬೇಕಾಗುತ್ತೆ. ಆ ಥರ ಏನು ಮಂಜಣ್ಣ ಇಲ್ಲ. ಇದು ನನ್ನ ಪರ್ಸ್ಪೆಕ್ಟಿವ್, ನಾನು ಇವಳೋದಕ್ಕೆ ಸ್ಟ್ಯಾಂಡ್ ತೊಗೋತೀನಿ. ಜೊತೆಗೆ ಬೇರೆ ಎಲ್ಲ ಸ್ಪರ್ಧಿಗಳು ಕಾರಣಗಳು ಕೊಟ್ಟರಲ್ಲ, ಅಲ್ಲಿ ಮೋಕ್ಷಿತ ಆಗ್ಬೋದು, ಮತ್ತು ಇನ್ಯಾರು ಗೋಲ್ಡ್ ಸುರೇಶ್ ಆಗ್ಬೋದು, ಇನ್ನೂ ತುಂಬ ಜನ ಇದ್ರಲ್ಲ. ಸೊ ಅವರೆಲ್ಲ ಕೊಟ್ಟ ಕಾರಣಗಳೇನಿತ್ತು ಅಂದರೆ, ಹೌದು ಇವರು ಇನ್ಫ್ಲೂಯೆನ್ಸ್ ಆಗ್ತಾರೆ ಅಥವಾ ಇವ್ರ ಮಾತನ್ನ ಕೇಳ್ತಾರೆ ಅಂತ. ಮಾತು ಕೇಳೋದಕ್ಕೂ ಅವ್ರು ಹೇಳ್ದಂಗೆ ಕುಣಿಯೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಆ ಪರ್ಸ್ಪೆಕ್ಟಿವ್ ನಾನು ಯೋಚನೆ ಮಾಡಿದೆ. ಹಾಗಂತ ಇವ್ರು ಹೇಳಿದ್ದೆಲ್ಲ ತಪ್ಪು ಅಂತಲ್ಲ, ಇವ್ರ ಪರ್ಸ್ಪೆಕ್ಟಿವ್ ಕರೆಕ್ಟಾಗಿ ಹೇಳಿದ್ರೆ ಅವ್ರ ಪಾಯಿಂಟ್ ಕೂಡ ಕರೆಕ್ಟಾಗಿದೆ. ಬಟ್ ನಾನು ಹೇಗೆ ತೊಗೊಂಡು ಆ ಸ್ಟೇಟ್ಮೆಂಟ್ನ ಅದು ಬೇರೆ ರೀತಿ ಇತ್ತು. ಬಟ್ ಏನು ಪ್ರಾಬ್ಲಮ್ ಅಂದರೆ, ನಾವು ಹೇಳೋದು ಒಂದಾದರೆ ತಿಳ್ಕೊಳ್ಳೋದು ನೂರಾಗಿರುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ. ಬಟ್ ನನಗನ್ಸಿದ್ದು ನಾನು ಹೇಳಿದ್ದೀನಿ ಕಣಪ್ಪ. ಆ್ಯಂಡ್ ಇದೆಲ್ಲ ಆದಮೇಲೆ ಸ್ವಲ್ಪ ಇಲ್ಲಿ ಮಂಜಣ್ಣ ಸ್ವಲ್ಪ ನಾಟಕ ಹೊಡೆದ್ರು ಅಂತ ಅನಿಸ್ತು ನನಗೆ. ನನಗೆ ಕ್ವಶನ್ ಅರ್ಥ ಆಗಿಲ್ಲ ಹಾಗೆ ಅಂತ. ಅದಾದಮೇಲೂ ಕೂಡ ಹೌದು ನಾನು ಮೆಚ್ಚೋ ಆಟ ಆಡ್ತೀನಿ ಅಂತ ಕೂಡ ಒಪ್ಕೋತಿದ್ದಾರೆ. ಅದನ್ನು ಬೇರೆ ಥರ ಮಾಡಿದ್ರು. ಆ್ಯಂಡ್ ಗೌತಮಿ ಕೂಡ ಸಿಕ್ಕಾಪಟ್ಟೆ ಹರ್ಟ್ ಆಗಿತ್ತು, ಬೇಜಾರು ಮಾಡಿಕೊಂಡ್ರು, ಕಣ್ಣೀರು ಹಾಕ್ತಿದ್ರು. ಏನು ಮಾಡೋಕ್ಕಾಗಲ್ಲ, ಆ ಥರ ಮಾಡಬಾರ್ದು ಆ್ಯಕ್ಚುಲಿ, ತಪ್ಪಾಗಿ ಕಾಣಿಸುತ್ತೆ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಹನುಮಂತಣ್ಣ ಮತ್ತು ಧನರಾಜ್ ಇವರಿಬ್ಬರು ಕೂಡ ಗೌತಮ್ ಮಿತ್ಸೋ ಅಂತ ಆಟ ವಿಷಯ ಇದೆಯಲ್ಲ, ಅದ್ರ ಬಗ್ಗೆ ಮಾತಾಡ್ತಿರ್ತಾರೆ. ಎಷ್ಟೇ ಬುದ್ಧಿ ಇದ್ರೂ ಕೂಡ ಈ ಥರ ಎಡವಟ್ಟು ಮಾಡ್ಕೋತಾರೆ ಅನ್ನೋದ್ರ ಬಗ್ಗೆ. ಹೌದು, ಎಷ್ಟೇ ಬುದ್ಧಿವಂತರಾಗ್ಬೋದು, ಕೆಲವೊಂದು ವಿಷಯಗಳಂತ ಬಂದಾಗ ಕೆಲವು ಸಂದರ್ಭದಲ್ಲಿ ಕೆಲವೊಂದು ಎಡವಟ್ಟುಗಳಾಗುತ್ತೆ, ಅದು ತುಂಬ ಇಂಪ್ಯಾಕ್ಟ್ ಬೀಳುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ಅವರು ಕೂಡ ಅವರ ಜಾಕೆಟ್ನ ನಮ್ಮ ಧರ್ಮರು ಕೊಡ್ತಾರೆ ನೆನಪಿಗೋಸ್ಕರ. ಆ್ಯಂಡ್ ಪ್ರತಿ ಸಲ ಒಬ್ಬೊಬ್ರು ಕೊಡ್ತಾ ಬರ್ತಿದ್ದಾರೆ ಅನ್ಸುತ್ತಲ್ಲ. ಸೊ ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ಮತ್ತು ಭವ್ಯ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಇವ್ರ ಮಧ್ಯೆ ಆಲ್ರೆಡಿ ಒಂದಿಷ್ಟು ಸ್ಟ್ರಾಟಜಿಗಳಿದೆ, ಒಂದಿಷ್ಟು ಮೈಂಡ್ ಸೆಟ್ ಇಟ್ಕೊಂಡು ಆಟ ಆಡ್ತಿದ್ದಾರೆ. ಆಟ ಆಡಲಿ, ಗೇಮ್ ಸ್ಟ್ರಾಟಜಿ ಯೂಸ್ ಮಾಡಲಿ, ತಪ್ಪಿಲ್ಲ. ಆದರೆ ನನಗನ್ಸಿದ್ದೇನೆಂದರೆ ಅತಿಯಾಗಿ ಪ್ಲ್ಯಾನ್ ಮಾಡ್ಕೊಂಡ್ರೆ, ಅತಿಯಾಗಿ ಸ್ಟ್ರಾಟಜಿಗಳು ಮಾಡ್ತಾ ಹೋದರೆ ನೀವು ಎಲ್ಲೋ ಒಂದು ಕಡೆ ತಮ್ಮ ಆಟಗಳನ್ನ ಕಳ್ಕೊತೀರ ಅಂತ ಅನ್ಸುತ್ತೆ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಅತಿಯಾದರೆ ಅಮೃತ ಕೂಡ ವಿಷ ಆಗುತ್ತೆ ಅಂತಾರಲ್ಲ, ಆ ರೀತಿ ಅತಿ ಹೆಚ್ಚು ತಲೆಯಲ್ಲಿ ಕ್ಯಾಲ್ಕುಲೇಷನ್ ನೋಡ್ತಾ ಇದ್ದಾಗ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ಒಂದು ಕನ್ಫ್ಯೂಷನಲ್ಲೇ ಹಿಂದೆ ಉಳ್ಬಿಡ್ತಾರೆ. ಆ ತಪ್ಪುಗಳನ್ನ ಮಾಡಬಾರ್ದು. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಇದ್ರ ಜೊತೆಗೆ ಇದೆಲ್ಲ ಆದಮೇಲೆ ಗೋಲ್ಡ್ ಸುರೇಶ್ ಮತ್ತು ನಮ್ಮ ರಜತ್ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ನಮ್ಮ ರಜತ್ ಮತ್ತು ನಮ್ಮ ಗೋಲ್ಡ್ ಸುರೇಶ್ ಇಬ್ಬರ ಮಧ್ಯೆ ಒಂದು ರೀತಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಒಂದು ಅಗ್ರಿಮೆಂಟ್ ರೀತಿ ಆಗುತ್ತೆ. ಏನಪ್ಪ ಅಂದರೆ, ನಿನ್ನ ಮುಂದೆ ನಿನ್ನ ಆಟ ನೀನು ಆಡೋ, ನನ್ನ ಆಟ ನಾನು ಆಡ್ತೀನಿ, ಜೊತೆಗೆ ಕೆಟ್ಟ ಪದಗಳು ಮಾತಾಡಬೇಡ ಅಂದರೆ ಅದು ಒಳ್ಳೆ ಸಜೆಷನ್ ಅಂತಲೇ ಹೇಳ್ಬೋದು. ಅದು ನಿನ್ನ ಆಟಕ್ಕೂ ತೊಂದರೆ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಒಂದು ಒಳ್ಳೆ ರೀತಿ ಇತ್ತು. ಆ್ಯಂಡ್ ಇದೆಲ್ಲ ಆಗಬೇಕಾದ್ರೆ ಧನರಾಜ್ ಮತ್ತು ಹನುಮಂತಣ್ಣ ಇವರಿಬ್ಬರು ಕೂಡ ಈಗ ವೈಟ್ ಕಾರ್ಡ್ ಎಂಟ್ರಿ ಆದಮೇಲೆ ತುಂಬ ಜನ ಸೈಲೆಂಟ್ ಆಗಿದ್ದಾರೆ. ಮತ್ತು ನಮ್ಮ ಮಾವ ಅಂದರೆ ಗೌಡ್ ಸುರೇಶ್ ಇವರು ಕೂಡ ತುಂಬ ಸೈಲೆಂಟ್ ಆಗಿರೋ ರೀತಿ ಇದೆ ಅನ್ನೋ ರೀತಿ ಮಾತುಕತೆ ಬರುತ್ತೆ. ಸಮ್ಟೈಮ್ಸ್ ಹಾಗೆ ಅನಿಸುತ್ತೆ. ಆ್ಯಂಡ್ ಇಲ್ಲಿ ನಮ್ಮ ಧನುವಣ್ಣ ಹೇಳುವಂಥದ್ದು ಏನಪ್ಪ ಅಂದರೆ, ಕ್ಯಾಪ್ಟನ್ ಆದಮೇಲೆ ನಿಮ್ಮನ್ನು ಸೀರಿಯಸ್ ಆಗಿ ತೊಗೊಂಡ್ರು ಅನಿಸುತ್ತೆ ಅಂತ ಹೇಳುವಂಥದ್ದು. ಸೊ ಹೌದು, ನಿಜ ಹೇಳಬೇಕು ಅಂದರೆ ಮೊದಲು ಹನುಮಂತಣ್ಣ ಬಂದಾಗ ಯಾರು ಅಷ್ಟೊಂದು ಸೀರಿಯಸ್ ಆಗಿ ತೊಗೊಂಡೇ ಇರಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ಗೊತ್ತಾಗಿದ್ದು ಹನುಮಂತಣ್ಣ ಎಷ್ಟು ಸ್ಟ್ರಾಂಗ್ ಇದ್ದಾರೆ, ಯಾವ ಲೆವೆಲ್ಗೆ ಆಟ ಆಡ್ತಾರೆ, ಏನು ಕತೆ ಅಂತ ಇವಾಗ ಎಲ್ಲರೂ ಕೂಡ ರಿಯಲೈಸ್ ಆಗಿದೆ, ಸ್ಟ್ರಾಂಗ್ ಅಂತ ಅಂದ್ಕೊಂಡಿದ್ದಾರೆ. ಆ್ಯಂಡ್ ಇದೆಲ್ಲ ಆದಮೇಲೆ ಹನುಮಂತಣ್ಣ ಒಂದು ಮಾತಾಡೋದೇನಪ್ಪ ಅಂದರೆ, ಅವ್ರು ಬಂದರೆ ಅವರ ಆಟ ಪಾಡಿಗೆ ಅವ್ರ ಆಟ ಆಡ್ತಾ ಇರ್ತಾರೆ, ನಾವೇ ಸುಮ್ಮನೆ ತೆಗೆಸ್ಕೋಬೇಕು ಅಂತ ಹೇಳುವಂಥದ್ದು. ನನಗೆ ಪರ್ಸ್ನಲಿ ಹನುಮಂತಣ್ಣದಲ್ಲಿ ಇದೇ ಇಷ್ಟ ಆಗುವಂಥದ್ದು. ಅಂದರೆ ಎಲ್ಲರೂ ಅವ್ರವ್ರ ಪ್ಲಾನ್ ಮಾಡ್ತಾರೆ, ಬಟ್ ಹನುಮಂತಣ್ಣದಲ್ಲಿ ಇಷ್ಟ ಆಗೋದೇನೆಂದರೆ ಬೇರೆ ಪ್ಲಾನ್ ಮಾಡಿದ್ರು ಕೂಡ ಅದು ಒಳ್ಳೆ ರೀತಿ ಇರುತ್ತೆ, ಕೆಟ್ಟ ರೀತಿ ಇರೋದಿಲ್ಲ, ಇನ್ನೊಬ್ರನ್ನ ಹಾಳು ಮಾಡಬೇಕು ಅಂತ ಇರೋದಿಲ್ಲ, ಆ ಉದ್ದೇಶಗಳು ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹನುಮಂತಣ್ಣ ಬೆಸ್ಟ್ ಅಂತ ಅನಿಸ್ತಾರೆ ನನಗೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ತಿರ್ಗಾ ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಭವ್ಯ ಹೇಳುವಂಥದ್ದು ಏನಪ್ಪ ಅಂದರೆ, ಯಾರು ಏನಾದರೂ ಅಂದ್ಕೊಳ್ಳಿ, ಇರೋದು ಹೀಗೆ ಇನ್ಮೇಲೆ. ಆ್ಯಂಡ್ ಜೊತೆಗೆ ಇಷ್ಟ ಇದ್ದರೆ ಅಕ್ಸೆಪ್ಟ್ ಮಾಡಿ ರೀಸನ್ ಅಂತೀನಿ, ಇಲ್ಲ ಬಿಟ್ಟಾಕ್ತೀನಿ ಅಂತ. ಅಂದರೆ ಮೇ ಬಿ ಏನಾದ್ರು ಒಪಿನಿಯನ್ ಹೇಳ್ಬೇಕಾದ್ರೆ ಒಂದಿಷ್ಟು ಒಪಿನಿಯನ್ ಬರುತ್ತೆ, ಅದಕ್ಕೊಂದಿಷ್ಟು ತಲೆಸ್ಕೊತಾರಲ್ಲ ಅದ್ರ ಬಗ್ಗೆ. ಸೊ ಇಲ್ಲೇ ಗೊತ್ತಾಗ್ತದೆ ಆಲ್ರೆಡಿ ಒಂದಿಷ್ಟು ವಿಷಯಗಳಿಗೆ ಅವ್ರು ಆಲ್ರೆಡಿ ತಲೆಗಿಸ್ಕೊಂಡಿದ್ದಾರೆ. ಜೊತೆಗೆ ಆ ಥರ ಬಂದಾಗ ಅಯ್ಯೋ ಇನ್ನೊಬ್ರಿಗೆ ಯಾರಿಗೋ ಬೇಜಾರಾಗುತ್ತೋ, ಇನ್ನೊಂದೇನೋ ಹರ್ಟ್ ಆಗುತ್ತೆ ಅಂತನೋ, ಅಥವಾ ಅಕ್ಸೆಪ್ಟ್ ಮಾಡಲ್ಲ ಅಂದ್ಬಿಟ್ಟೇನೋ ತುಂಬ ವಿಷಯಗಳನ್ನ ಕ್ಯಾಲ್ಕುಲೇಷನ್ ಹಾಕಿ ಬೇರೆ ಬೇರೆ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಸೊ ಅದನ್ನು ಸರಿ ಮಾಡ್ಕೋಬೇಕಾಗತ್ತೆ. ಜೊತೆಗೆ ನಾನಿರೋದೇ ಹಿಂಗೆ, ನಾನು ಆಟ ಆಡೋದೇ ಹಿಂಗೆ ಅಂತ ಒಂದು ಮೈಂಡ್ ಸೆಟ್ ಇಟ್ಕೊಬಿಟ್ರೆ ಭವ್ಯಗೌಡರಿಗೆ ತುಂಬ ಬೆನಿಫಿಟ್ ಆಗುತ್ತೆ. ಸೊ ಚೇಂಜಸ್ ಮಾಡ್ಕೋತಾರೆ, ಕಾದು ನೋಡೋಣ. ಆ್ಯಂಡ್ ಇದೆಲ್ಲ ಆಗುತ್ತೆ. ನೈಟ್ ಕೂತ್ಕೊಂಡು ಎರಡು ಗ್ರೂಪ್ಗಳು ಕೂತ್ಕೊಂಡು ಮಾತಾಡ್ತಿರ್ತಾರೆ. ಆ್ಯಂಡ್ ಇದ್ರ ಬಗ್ಗೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವೊಬ್ರು ಬರ್ತೀರಾ, ಒಂದು ಗ್ರೂಪಲ್ಲಿರೋರು ಅವ್ರು ತಪ್ಪು ಮಾಡ್ತಾರೆ ಅಂತ, ಇನ್ನೊಂದು ಗ್ರೂಪ್ ಬಂದ್ಬಿಟ್ಟು ಇವ್ರು ತಪ್ಪು ಮಾಡ್ತಾರಂತ. ನಿಜ ಹೇಳ್ತೀನಿ, ಇಬ್ಬರು ಕಚಡ ಕೆಲಸಗಳನ್ನೇ ಮಾಡ್ತಿರೋಂಥದ್ದು. ಅದನ್ನು ತುಂಬ ನೆಗೆಟಿವ್ ಆಗಿ ಹೇಳ್ತೀನಿ ಅಂತ ಖುಷಿ ಪಡಿ, ಓಕೆನಾ? ಯಾಕಂದರೆ ಬಿಡೋಗುರು ಒಂದು ಟೀಮ್ ಅಂತ ಬಂದಾಗ ಸ್ಟ್ರಾಟಜಿ ಮಾಡ್ತಾರೆ ಅಂತ ಬಿಟ್ಕೊಂಡು ಹೋಗ್ತಿದ್ರೆ ತುಂಬ ಜನ ಅದ್ರ ಬಗ್ಗೆ ಇದ್ರ ಬಗ್ಗೆ ಮಾತಾಡಿ ಮಾತಾಡಿ ಅಂದ್ಬಿಟ್ಟು ತಮ್ಮ ಸ್ಪರ್ಧಿಗಳನ್ನ ಬಚಾವ್ ಮಾಡ್ಕೊಳ್ಳೋದು ನೋಡ್ತಿರಲ್ಲ.
ಒಂದು ಸಲ ಏನಾದ್ರು ಟ್ರೋಲ್ ಮಾಡೋಕ್ಕೆ ಅಥವಾ ರೋಸ್ಟ್ ಮಾಡೋಕ್ಕೆ ಹಿಡಿದ್ರೆ ತುಂಬ ಜನ ಸಿಗಾಕೋತಾರೆ, ಅಸಹ್ಯ ಅನಿಸುತ್ತೆ. ಆ ಕೆಲಸ ಮಾಡೋದು ಬೇಡ, ನನಗೂ ಪರ್ಸನ್ ಅದೆಲ್ಲ ಇಷ್ಟ ಇಲ್ಲ. ಸೊ ಇವಾಗ ಏನು ಮಾಡ್ತೀನಿ ಹಾಗೆ ಮಾಡ್ಕೊಂಡು ಹೋಗ್ತೀನಿ, ಓಕೆನಾ? ಆ್ಯಂಡ್ ಇಲ್ಲಿ ಒಂದು ಗ್ರೂಪಲ್ಲಿ ತ್ರಿವಿಕ್ರಮು, ಮಂಜಣ್ಣ, ಭವ್ಯ, ಗೌತಮಿ ಇದ್ದಾರೆ. ಇನ್ನೊಂದು ಗ್ರೂಪಲ್ಲಿ ಶಿಶಿರ್, ಐಶು, ಚೈತ್ರ, ಮೋಕ್ಷಿತಾ. ಆ್ಯಕ್ಚುಲಿ ನನಗೆ ಈ ಸೀಸನ್ ತುಂಬ ಜೆನ್ಯೂನ್ ಬಾಂಡಿಂಗ್ ಅಂತ ಅನಿಸ್ತಿಲ್ಲ, ಸಮಯಕ್ಕೆ ತಕ್ಕಂತೆ ಚೇಂಜ್ ಆಗ್ತಿದ್ದಾರೆ. ಒಂದೊಂದು ಸಲ ಒಬ್ಬೊಬ್ಬರ ಜೊತೆ, ಒಂದೊಂದು ಸಲ ಒಬ್ಬೊಬ್ಬರ ಜೊತೆ ಒಂದೊಂದು ಮಾತುಗಳು ಯಾಕೋ ಜೆನ್ಯೂನ್ ಆಗೋರು ಸಿಕ್ಕಾಪಟ್ಟೆ ಫೇಕಾಗಿ ಆಟ ಆಡ್ತಿದ್ದಾರೆ ಅನಿಸುತ್ತೆ ತುಂಬ ಸ್ಪರ್ಧಿಗಳು. ನಿಮಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ? ಆ್ಯಂಡ್ ಗ್ರೂಪ್ 1 ಅಂತ ಬಂದಾಗ ತ್ರಿವಿಕ್ರಮ್ ಅವರೆಲ್ಲ ಮಾತಾಡ್ತಿರ್ಬೇಕಾದ್ರೆ ಈಗ ನಾವು ಕ್ಯಾಪ್ಟನ್ ಆಗೋಣ, ನೆಕ್ಸ್ಟ್ ನೀವು ಕ್ಯಾಪ್ಟನ್ ಆಗಿ ಹಾಗೆ ಅಂತೆಲ್ಲ ಬರುತ್ತೆ. ಅಂದರೆ ಒಂದೊಂದು ಸಲ ಅನಿಸುತ್ತೆ, ಓಕೆ ಇವರು ಅವ್ರ ಟೀಮ್ ಬಗ್ಗೆ ಮಾತಾಡ್ಕೊತಿದ್ದಾರೆ, ಬೇರೆಯವ್ರ ಬಗ್ಗೆ ಮಾತಾಡ್ತಿಲ್ಲ. ಜೊತೆಗೆ ಅವ್ರು ಹಿಂಗೆ ಆಟ ಆಡಬೇಕು, ಹಂಗೆ ಆಟ ಆಡಬೇಕು, ನಾವು ಮೇನ್ ಬರಬೇಕು, ನಾವು ಕ್ಯಾಪ್ಟನ್ ಆಗಬೇಕು ಅಂತ ಒಳ್ಳೆ ರೀತಿ ಯೋಚನೆ ಮಾಡ್ತಾರೆ ಅಂತ ಅನಿಸುತ್ತೆ. ಬಟ್ ಕೆಲವೊಂದು ಸಲ ಬೇಜಾರಾಗೋದೇನೆಂದರೆ ಇಲ್ಲಿ ಈ ಥರ ಮಾತಾಡ್ತಿರ್ಬೇಕಾದ್ರೆ ಕ್ಯಾಪ್ಟನ್ ಅಂತ ಬಂದಾಗ ನೀವು ಮುಂದಿನ ವಾರ ಯಾರೊಬ್ಬರು ಕ್ಯಾಪ್ಟನ್ ಆಗಬೇಕು ಅಂತ ಬರುತ್ತೆ. ಆ ದಿನ ನಮ್ಮ ಮಂಜಣ್ಣನೇ ಒಂದು ಡಿಸಿಷನ್ ತೊಗೋಬೇಕಾಗತ್ತೆ ಅಥವಾ ಇವರುಗಳಲ್ಲೇ ಒಂದು ಡಿಸಿಷನ್ ತೊಗೋಬೇಕಾಗತ್ತೆ. ಈ ಡಿಸಿಷನ್ ತೊಗೋಬೇಕಾದ್ರೆ ಇವರೆಲ್ಲ ಸೆಲೆಕ್ಟ್ ಮಾಡ್ಕೋತಾರಲ್ವ, ಸೊ ಅವಾಗ ಇಂಡಿವಿಜುವಲ್ ಗೇಮ್ ಎಫೆಕ್ಟ್ ಆಗಲ್ವಾ, ಮತ್ತು ಅನ್ಫೇರ್ ಡಿಸಿಷನ್ ಆಗಲ್ವಾ? ಜೊತೆಗೆ ಗ್ರೂಪ್ ಅಂತ ಮಾಡ್ಕೊಳ್ಳೋದೇ ತಪ್ಪು. ಎಷ್ಟು ದಿನ ಗ್ರೂಪಿಸಮ್ ನಡೆಯುತ್ತೆ? ನಡೆಯಲ್ಲ. ಗ್ರೂಪಲ್ಲಿ ಇರಿ, ಮಾತಾಡಿ, ಚೆನ್ನಾಗಿರಿ, ಆದರೆ ಆಟಕ್ಕೆ ತಗೊಬರ್ಬಾರ್ದು. ಅದನ್ನು ತಗೊಬರ್ತಿದ್ದಾರೆ, ಇದು ಒಳ್ಳೆ ವಿಷಯ ಅಲ್ಲ. ಬಟ್ ಇದನ್ನು ನಾವು ಹಿಂಗೆ ಬಾಯ್ ಬಿಡ್ಕೋತೀವಿ, ಬಟ್ ವಾರದ ಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ಇದೆಲ್ಲ ಸರಿ ಅನ್ನೋ ರೀತಿ ಮಾತಾಡ್ತಾರೆ. ಆವಾಗ ನಾವು ಮಾತಾಡಿದ ಮಾತಕ್ಕೂ ಬೆಲೆ ಇಲ್ಲ ಅಂತ ಅನ್ಸುತ್ತೆ. ನಾವೇ ತಪ್ಪನ್ನೋ ರೀತಿ ಕ್ವಶನ್ ಮಾಡ್ಕೋಬೇಕು, ಆ ರೀತಿ ಆಗುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ಬಟ್ ನನ್ನ ಪ್ರಕಾರ ಇದೆಲ್ಲ ರಾಂಗಪ್ಪ. ಆ್ಯಂಡ್ ಇದೆಲ್ಲ ಆದಮೇಲೆ ಇನ್ನೊಂದು ಟೀಮು ಐಶು ಮತ್ತು ಮೋಕ್ಷಿತಾ ಮತ್ತು ಯಾರು ಚೈತ್ರ ಮತ್ತು ಇವರು ಶಿಶಿರ್. ಸೊ ಈ ಗ್ರೂಪು ಇನ್ನೊಂದು ಕತೆ. ಅವರು ಅಟ್ಲೀಸ್ಟ್ ಅವ್ರ ಬಗ್ಗೆ ಅವ್ರು ಹೆಂಗೆ ಗೇಮ್ ತೊಗೋಬೇಕು ಈ ಥರ ಯತ್ನ ಮಾಡ್ತಾರೆ. ಇವ್ರುಗಳು ಇನ್ನೊಬ್ಬರ ಬಗ್ಗೆ ಮಾತಾಡ್ಕೊಂಡು ಅವ್ರಿಗೆ ಪಬ್ಲಿಸಿಟಿ, ಫ್ರೀ ಪಬ್ಲಿಸಿಟಿ ಕೊಟ್ಕೊಂಡು ಅವ್ರನ್ನ ಹೈಪ್ ಮಾಡ್ಕೊಂಡು ಕೂತಿದ್ದಾರೆ ಅಂತ ಅನಿಸ್ತು ನನಗೆ. ಬಿಟ್ರೆ ನಿಮ್ಗೆ ಅವ್ರ ವಿಷಯ ಬಿಟ್ಬಿಡಿ, ನಿಮ್ಮ ಆಟ ನೀವು ಆಡಿ, ಯಾರಿಗೂ ಪ್ರಾಬ್ಲಮ್ ಇಲ್ಲ. ನೀವು ಅವ್ರ ಬಗ್ಗೆ ಮಾತಾಡಿದಷ್ಟು ನೀವು ಅವ್ರಿಗೆ ಫ್ರೀಯಾಗಿ ಪ್ರಮೋಷನ್ ಮಾಡ್ಕೊಡ್ತಿದ್ದೀರಾ ಅಂತ ಅನಿಸುತ್ತೆ. ಸ್ವಲ್ಪ ಕಡಿಮೆ ಮಾಡಬೇಕು ಅದನ್ನು. ಅದ್ರ ಜೊತೆಗೆ ಇವರಲ್ಲೂ ಕೂಡ ಒಂದಿಷ್ಟು ಗೇಮ್ಗಳು ಚೇಂಜ್ ಆಗ್ತದೆ. ಐಶು ಹೇಳುವಂಥ ಮಾತುಗಳು ಕೇಳಿದ್ರೆ ಹಂಗೆ ಅನ್ನಿಸ್ತು. ಏನಂತಾರೆ ಅಂದರೆ ಅವ್ರ ಲೆವೆಲ್ಗೆ ಇಳಿಯೋದು ಬೇಡ. ಸೊ ಇಲ್ಲಿ ಅವ್ರ ಲೆವೆಲ್ಗೆ ಇಳಿಯೋದು ಬೇಡ ಅಂದರೆ ಇವ್ರೇನು ಸಾಚಗಳ, ಯಾವ ಕಡೆಯಿಂದ ಸಾಚಗಳು ಕಾಣಿಸ್ತಾರಪ್ಪ? ಮೂರು ಜನ ನಿಂತ್ಕೊಂಡು ಅದೇ ನಾಮಿನೇಷನ್ ಮಾಡೋಣ, ಗ್ರೂಪ್ ಮಾಡ್ಕೊಳ್ಳೋಣ, ಟಾರ್ಗೆಟ್ ಮಾಡಿ ಒಬ್ಬೊಬ್ಬರನ್ನ ಕಳ್ಸೋಣ ಅಂತ ಆ ಲೆವೆಲ? ಏನು ಗುರು ಸಾಚಗಳ ಥರ ಬಿಹೇವ್ ಮಾಡ್ತಾರೆ. ಇವತ್ತು ನಿಜ ಹೇಳ್ತೀನಿ, ಎಲ್ಲನೂ ಇಟ್ಕೊಂಡು ಮಾತಾಡ್ತೀನಿ, ನನಗೆ ಎಷ್ಟು ವಿಷಯಗಳಿದೆ ಗೊತ್ತಾ, ಏನೋಪ್ಪ ಕಾಣೆ. ಆ್ಯಂಡ್ ನಾವು ನಮ್ಮ ರೀತಿ ಆಡೋಣ, ನಾವು ನಮ್ಮ ರೀತಿ ಆಡೋಣ ಅನ್ನೋದೆಲ್ಲ ಅದು ಬೆಸ್ಟ್ ಇದೆ. ಬಟ್ ಇನ್ನೊಬ್ಬರು ಚೀಪಾಗಿ ನೋಡೋದಕ್ಕೆ ನೀವೇ ಚೀಪಾಗಿದ್ದೀರ ಮೊದಲು. ಸೊ ನೀವು ಅದೇ ಲೆವೆಲ್ ಮೇಂಟೈನ್ ಮಾಡ್ತಿದ್ದೀರಾ. ಸೊ ಇಲ್ಲಿ ಯಾರೂ ಏನು ಸಾಚಗಳಿಲ್ಲ, ಅದ್ರ ಮಾತ್ರ ಸತ್ಯ ಅದು. ಆ್ಯಂಡ್ ಇದೆಲ್ಲ ಆದಮೇಲೆ ಇನ್ಮೇಲೆ ಮಾತು ಕೊಡ್ತಾ ಇರೋದೆ ಅಂದರೆ ಟಾಂಟ್ ಕೊಡ್ತೀವಿ ಅಂತ. ಸೊ ಇದೆಲ್ಲ ಓಕೆ, ಗೇಮ್ ಅಂತ ಬಂದಾಗ ಟಾಂಟ್ ಕೊಡಲಿ ಆ್ಯಂಡ್ ಸಖತ್ತಾಗಿ ರಿಪ್ಲೈಗಳು ಕೊಡಲಿ, ಅದು ಖುಷಿ ಪಡೋಣ. ಆ್ಯಂಡ್ ನಿಮ್ಮ ಥರ ನಿಮ್ದು ಹೇಗಿದೆ ಆಟ ಅದನ್ನು ಆಡ್ಕೊಂಡು ಹೋಗಿ ಅಷ್ಟೇ. ಆ್ಯಂಡ್ ಇದೆಲ್ಲ ಆದಮೇಲೆ ಇದ್ರ ಬಗ್ಗೆ ಮಾರ್ನಿಂಗ್ ಆಗುತ್ತೆ. ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಬಿಗ್ ಬಾಸ್ ಸಾಮ್ರಾಜ್ಯ ಸೆಟ್ ಬರುತ್ತೆ. ಸೊ ಸಖತ್ತಾಗಿ ರೆಡಿ ಮಾಡಿದ್ರು, ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ನನಗೆ ತುಂಬ ಇಷ್ಟ ಆಗಿದೆ ಏನಪ್ಪ ಅಂದರೆ ನಮ್ಮ ಹನುಮಂತ ಅಣ್ಣ ಮತ್ತು ಧನರಾಜ್ ಅವರು ಈ ವಾರಗಳಲ್ಲಿ ಈ ತಿಂಗಳು ಅಂದರೆ ಅವ್ರು ಬಂದಿದ್ದರಿಂದ ಇವಾಗಲೂ ಕೂಡ ನೋಡಿದಾಗ, ಇಷ್ಟು ದಿನಗಳನ್ನ ನೋಡಿದಾಗಲೂ ಕೂಡ ತುಂಬ ಲೇಟಾಗಿ ಕಾಣಿಸ್ತಾ ಇರಲಿಲ್ಲ. ಬಟ್ ನಂಗೆ ನಿಜವೂ ಇಷ್ಟ ಆಗಿದ್ದು ಏನಂದರೆ ನಿನ್ನೆ ಎಪಿಸೋಡ್ ತುಂಬ ಕಡೆ ಅವ್ರು ಕಾಣಿಸ್ಕೊಂಡ್ರು. ಅಂದರೆ ಖುಷಿ ಆಗ್ತಿತ್ತು, ಅವ್ರು ನೋಡೋದಕ್ಕೆ ತುಂಬ ಖುಷಿ ಆಗ್ತಿತ್ತು. ಅವ್ರ ಮಾತುಗಳು ಎಲ್ಲವೂ ಕೂಡ ಸಖತ್ತಾಗಿತ್ತು. ಇದೇ ರೀತಿ ಹೋಯ್ತು ಅಂದರೆ ಅವರಿಬ್ಬರು ಕಾಂಬೋ ತುಂಬ ಚೆನ್ನಾಗಿರುತ್ತೆ. ಧನರಾಜಣ್ಣ ಸೊ ಇವಾಗ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಎಂಟರ್ಟೈನ್ಮೆಂಟ್ ಕಡೆ ಗಮನ ಕೊಡ್ತಿದ್ದಾರೆ, ತುಂಬ ಫನ್ನಿಯಾಗಿ ತೊಗೊಂಡ್ರು ಆ್ಯಂಡ್ ತುಂಬ ಆ್ಯಕ್ಟಿವ್ ಆಗಿದ್ರು ನೆನ್ನೆ ಎಪಿಸೋಡಲ್ಲಿ. ತುಂಬ ಸ್ಕ್ರೀನ್ ಸ್ಪೇಸ್ನ ಅವ್ರು ತಗೊಂಡ್ರು ಅಂತ ಅನಿಸ್ತು. ನಿಮಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಮಂಜಣ್ಣವರೇ ಕ್ಯಾಪ್ಟನ್ ಆಗ್ತಾರೆ. ಕ್ಯಾಪ್ಟನ್ ಆಗಿರೋದ್ರಿಂದ ಅವರೇ ರಾಜ ಅಂತ ಕೂಡ ಅನೌನ್ಸ್ಮೆಂಟ್ ಮಾಡ್ತಾರೆ. ಒಂದಿಷ್ಟು ರೂಲ್ಸ್ಗಳಿರುತ್ತೆ, ಅದೆಲ್ಲ ಆಗುತ್ತೆ. ಆ್ಯಂಡ್ ಇಲ್ಲಿ ಮೋಕ್ಷಿತ ಮಿರರ್ ಮುಂದೆ ಒಂದಿಷ್ಟು ಮಾತುಕತೆ ಆಡ್ತಿರ್ತಾರೆ. ನನಗೆ ಅನಿಸಿದ್ದು ಏನು ಗೊತ್ತಾ, ಬೇಜಾರಾಗುತ್ತೆ ಕೆಲವೊಂದು ಸಲ, ಯಾಕೆ ಇವ್ರು ಹಿಂಗೆ ಅಂತ. ಅಂದರೆ ಇದನ್ನು ಎಪಿಸೋಡ್ ಪಾಯಿಂಟ್ಗಳು ಮಾಡ್ತಾ ಇರ್ತೀನಿ ಹಿಂಗೆ, ಓಕೆನಾ? ಇದನ್ನು ಮಾಡ್ತಿರ್ಬೇಕಾದ್ರೆ ಇದ್ದದ್ದು ಒಪಿನಿಯನ್ನೇ ಬೇರೆ, ಬಟ್ ಲಾಸ್ಟಲ್ಲಿ ಕಣ್ಣೀರು ಹಾಕ್ತಾರೆ ಅವರು. ಸೊ ಅವಾಗ ಒಪಿನಿಯನ್ ಚೇಂಜೇ ಆಗಿಬಿಡ್ತು. ಏನು ಹೆಂಗೆ ತಗೊ ಮಾತಾಡಬೇಕು ಅಂದರೆ ಅನ್ಸಕ್ಕೆ ಗೊತ್ತಾಗಲ್ಲ, ಓಕೆನಾ? ಲಾಸ್ಟಲ್ಲಿ ವಿಷಯ ಇಟ್ಕೊಂಡು ಮಾತಾಡ್ತೀನಿ ಅಂದರೆ ಬೇರೆ ಥರ ಅನ್ಸುತ್ತೆ, ಬಟ್ ಇಲ್ಲಿ ಮಾತಾಡ್ತಿದ್ದಾಗ ವಿಷಯಗಳೇ ಬೇರೆ ಇರುತ್ತೆ. ಏನು ಮಾಡೋಣಪ್ಪ, ಇವಾಗ ಇಲ್ಲಿ ಮಾತಾಡ್ತಿರ್ಬೇಕಾದ್ರೆ ನೆಗೆಟಿವ್ ಆಯಿತು ಅನ್ಸರೆ ಲಾಸ್ಟಿಗೆ ಕೇಳೋಕ್ಕೆ ರೆಡಿ ಇರೋದಿಲ್ಲ. ಆ ಥರ ಜನಗಳ ಮಧ್ಯೆ ಹೆಂಗೆ ಮಾತಾಡಬೇಕು ಅಂತ ತಲೆ ಕೆಡ್ತಿದ್ದೆ ಆ್ಯಕ್ಚುಲಿ. ಆ್ಯಂಡ್ ಇಲ್ಲಿ ಮೋಕ್ಷಿತರ ಬಗ್ಗೆ ವಿಷಯಕ್ಕೆ ಬರ್ತೀನಿ. ಮೋಕ್ಷಿತ ಹೇಳುವಂಥ ಪಾಯಿಂಟ್ಗಳು ನೋಡ್ರಪ್ಪ. ನೋಡೋದಕ್ಕೆ ಸಾಫ್ಟಾಗಿ ಕಾಣಿಸೋಷ್ಟು ಸಾಫ್ಟ್ ಇಲ್ಲ ಗೌತಮಿ. ಓಕೆ, ಅದು ಇವರ ಅಭಿಪ್ರಾಯ. ಸಾಫ್ಟಾಗಿರಬೇಕು ಅಂತ ಏನಾರು ಇದೆಯಾ? ಇಲ್ಲ. ನನಗೆ ಬೇಜಾರಾಗ್ತಿರೋದೇನೆಂದರೆ ಮೋಕ್ಷಿತ್ ಅವರು ಇಂಡಿವಿಜುವಲಾಗಿ ಆಟ ಆಡಿದ್ರೆ ಸಖತ್ತಾಗಿ ಆಟ ಆಡ್ತಾರೆ ಒಂದು, ಇನ್ನೊಂದು ಹೊರಗಡೆ ಒಳ್ಳೆ ಫ್ಯಾನ್ ಬೇಸ್ ಇದೆ ಇನ್ನೊಂದು. ಇದ್ರ ಜೊತೆಗೆ ಇವರೆಲ್ಲ ಒಂದು ಕಡೆ ಬೇರೆಯವರು ಪಬ್ಲಿಸಿಟಿ ಮಾಡ್ತಿದ್ದಾರೆ. ನನಗನ್ಸಿದ್ದೇನೆಂದರೆ ಇವ್ರು ಇವ್ರ ಪಾಡಿಗೆ ಇವ್ರು ಆಟ ಆಡಿದ್ರೆ ಹೊರಗಡೆ ಜನ ಸಪೋರ್ಟ್ ಮಾಡೇ ಮಾಡ್ತಾರೆ. ಬೇರೆಯವ್ರ ಬಗ್ಗೆ ನೀವು ಹೇಳೋದೇ ಬೇಡ, ಆಲ್ರೆಡಿ ಎಲ್ಲ ಕ್ಲಿಯರಾಗಿ ಗೊತ್ತಾಗ್ತದೆ ಅವ್ರೇನು ಯಾವ ಆಟ ಆಡ್ತಾರೆ ಏನು ಕತೆ ಅಂತ. ಅದಕ್ಕೆ ಸಪೋರ್ಟೇ ಸಿಗ್ತದೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಇನ್ಫ್ಯಾಕ್ಟ್ ಸುದೀಪಣ್ಣ ವಾರಕದ ಕಿಚನ್ ಜೊತೆ ಎಪಿಸೋಡ್ಗಳೇ ಸಿಗ್ತದೆ. ಸೊ ಹಿಂಗಿರ್ಬೇಕಾದ್ರೆ ಮೋಕ್ಷಿತ ಅದನ್ನು ತುಂಬ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಿ ಇನ್ನೊಬ್ಬರನ್ನ ಹೈಲೈಟ್ ಮಾಡ್ತಾ ಇವಳು ಹಿಂದೆ ಮಾತಾಡ್ತಾಳೆ ಗುರು ಅನ್ನೋ ಅನ್ಸ್ಕೊಳ್ಳೋಂಥ ರೀತಿ ನೋಡ್ತಾ ಇದ್ದರೆ ಬೇಜಾರಾಗ್ತದೆ. ಅವ್ರ ಬಗ್ಗೆ ಯಾಕೆ ಅಷ್ಟೊಂದು ತೆಗೆಸ್ಕೋಬೇಕು, ನಿಮ್ಗೆ ಇಷ್ಟ ಇಲ್ಲ. ನಾನು ಆ್ಯಕ್ಚುಲಿ ಮೊದಲೇ ಹೇಳಿದೆ, ಆ ಗ್ರೂಪಲ್ಲಿ ಬಿಟ್ಟು ಆಚೆ ಬಂದು ಇಂಡಿವಿಜುವಲಾಗಿ ಆಟ ಆಡಲಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅವರಿಬ್ಬರಲ್ಲಿ ಪ್ರಿಫರೆನ್ಸ್ ಅವರಿಬ್ಬರ ಮೇಲೆ ಇರೋದ್ರಿಂದ ಇವ್ರಿಗೆ ಅಷ್ಟೊಂದು ಪ್ರಿಫರೆನ್ಸ್ ಇಲ್ಲ, ಇದು ವೇಸ್ಟ್ ಆಗಿ ಕಾಣಿಸುತ್ತೆ ಅಂತ. ಅದೇ ರೀತಿ ಆಟ ಚೇಂಜ್ ಮಾಡ್ಕೊಂಡಿದ್ದಂತ ತುಂಬ ಖುಷಿ ಆಯಿತು. ಅದರ ಆಚೆ ಬಂದರು, ಎಲ್ಲರ ಜೊತೆ ಬೆರೆದ್ರು, ಜೊತೆಗೆ ಎಲ್ಲರ ಜೊತೆಯೂ ಚೆನ್ನಾಗಿರೋದ್ರಿಂದ ಖುಷಿ ಆಗ್ತಿತ್ತು. ಬಟ್ ಏನು ಪ್ರಾಬ್ಲಮ್ ಆಗ್ತಿದೆ ಅಂದರೆ ತಿರ್ಗಿ ಅದೇ ರಾಗ ಅದೇ ಆಡೋ ಅನ್ನೋ ರೀತಿ ಮತ್ತೆ ಕಂಪ್ಲೇಂಟ್ಗಳು. ಇವಾಗ ನೋಡಿ, ಹೋದ ವಾರ ಎಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟರು, ಉತ್ತಮ ಕೂಡ ತಗೊಂಡ್ರು. ಬಟ್ ಇವಾಗ ಏನು ಮಾಡ್ತಿದ್ದಾರೆ, ತಿರ್ಗಾ ಕಂಪ್ಲೇಂಟ್ಗಳನ್ನ ಹೇಳ್ತಾ ಕೂತಿದ್ದಾರೆ. ಅನ್ಕೋತಾರೆ, ಅನ್ಕೊಳ್ಳೋದೆಲ್ಲ ನಿಜ ಆಗಲ್ಲ, ಅದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಅಲ್ಲಿ ಮಾತಾಡ್ತಿರ್ಬೇಕಾದ್ರೆ ಅವ್ರು ಹೇಳೋದನ್ನೇ ಅಲ್ವಾ ಮಂಜಣ್ಣ ಕೇಳೋದು ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಕೇಳ್ಕೊಳ್ಳಿ, ಏನು ಪ್ರಾಬ್ಲಮ್ಮು, ಜನ ನೋಡ್ತಾ ಇದ್ದಾರೆ ತಾನೆ, ಜನ ಸಪೋರ್ಟ್ ಮಾಡಬೇಕಾ ಹೇಟ್ ಮಾಡಬೇಕಂತ ಅವ್ರು ಡಿಸೈಡ್ ಮಾಡ್ಕೋತಾರೆ. ಇವಾಗ ಏನಾಗುತ್ತೆ ಅಂದರೆ ಮೋಕ್ಷಿತ ಇಷ್ಟು ದಿನ ಇದ್ದಿದ್ದರಿಂದ ಮೋಕ್ಷಿತಂಗೆ ನೆಗೆಟಿವ್ ಆಗುತ್ತೆ ಅಂತ ಅನ್ಸುತ್ತೆ ಇದು ನನಗೆ, ನನ್ನ ಪ್ರಕಾರ. ಹೌದು, ಖಂಡಿತವಾಗ್ಲೂ ಮೋಕ್ಷಿತ ಹೇಳ್ತಿರುವಂಥ ಪ್ರತಿಯೊಂದು ಪಾಯಿಂಟ್ ಕೂಡ ರೈಟ್ ಇದೆ, ಅದ್ರಲ್ಲಿ ಎರಡನೇ ಮಾತಿಲ್ಲ. ತ್ರಿವಿಕ್ರಮ್ ಅವ್ರನ್ನ ಎಕ್ಸ್ಪೋಸ್ ಮಾಡಿದ್ರು, ಮಂಜಣ್ಣ ಗೌತಮಿ ಅವ್ರ ಆಟಗಳನ್ನ ಎಕ್ಸ್ಪೋಸ್ ಮಾಡಿದ್ರು, ಅದೆಲ್ಲ ವ್ಯಾಲಿಡ್ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡ್ತಿದ್ದಾರೆ, ಅದು ತಪ್ಪಲ್ಲ. ಆದರೆ ಅದನ್ನು ಎಷ್ಟು ಸಲ ರಿಪೀಟ್ ಮಾಡ್ತೀರಾ? ಆಲ್ರೆಡಿ ಮಂಜಣ್ಣ ಮತ್ತು ಗೌತಮಿ ಬಗ್ಗೆ ಆಲ್ರೆಡಿ ಮಾತಾಡಿದ್ದೀರಾ, ತ್ರಿವಿಕ್ರಮ್ ಅವ್ರ ಬಗ್ಗೆ ಮಾತಾಡಿದ್ದೀರಾ, ಪದೇ ಪದೇ ಮಾತಾಡ್ತಿದ್ರೆ ನಮಗೆ ನೀವೇ ಚೀಪಾಗಿ ಕಾಣಿಸ್ತೀರಾ, ಅವ್ರು ಹೈಲೈಟಾಗಿ ಕಾಣಿಸ್ತಾರೆ. ಸೊ ಫ್ರೀ ಪಬ್ಲಿಸಿಟಿ ಮಾಡ್ಕೊಟ್ಟಂಗೆ ಕಾಣಿಸ್ತಿದೆ ಅಂತ ಅನಿಸ್ತು ನನಗೆ. ಆ್ಯಂಡ್ ಇಲ್ಲಿ ಇನ್ನೊಂದು ಮಾತು ಬರುತ್ತೆ, ಬಿ ಪಾಸಿಟಿವ್ ವ್ಯಕ್ತಿ, ಅದೇ ಭವ್ಯ ತ್ರಿವಿಕ್ರಮ್ ಬಗ್ಗೆ ಮಾತಾಡಿದ ವ್ಯಕ್ತಿ ಇವಾಗ ಅವ್ರ ಹತ್ರ ಕೂತ್ಕೊಂಡು ಊಟ ಮಾಡೋದೇನು, ಅವ್ರ ಜೊತೆ ಅಷ್ಟು ಚೆನ್ನಾಗಿರೋದೇನು, ಇದು ಚೇಂಜಸ್ ಅಂದರೆ ಅಂತ ಹೇಳ್ತಾರೆ. ತಪ್ಪಾ ನಾನು ಕೇಳುವಂಥದ್ದು? ಇವಾಗ ಗೌತಮಿ ಆಗ್ಬೋದು, ಮಂಜಣ್ಣ ಆಗ್ಬೋದು, ಮೋಕ್ಷಿತ ಆಗ್ಬೋದು, ಎಲ್ಲರಿಗೂ ಅವ್ರವ್ರದ್ದು ಯಾವುದು ಒಪಿನಿಯನ್ಗಳಿದೆ, ಅವ್ರವ್ರ ಯಾವ ರೀತಿ ಆಟ ಆಡೋ ರೀತಿ ಇದೆ, ಓಕೆನಾ? ನನಗನ್ಸಂಥದ್ದು ಅವ್ರವ್ರ ಇಷ್ಟ, ಅವ್ರು ಹೆಂಗಾರ ಆಟ ಆಡ್ಕೊಳ್ಳಿ, ಯಾರ ಜೊತೆ ಇರಲಿ, ಏನಾರು ಊಟ ಮಾಡ್ಕೊಳ್ಳಿ, ಹೆಂಗಾರ ಇರಲಿ, ಅವ್ರ ಗೇಮ್ ಅವ್ರ ಸ್ಟ್ರಾಟಜಿ ಏನೋ ಮಾಡ್ಕೊಂಡು ಹೋಗ್ತಾರೆ. ನೀವು ಯಾಕೆ ಬೇರೆಯವ್ರ ಗೇಮ್ ಬಗ್ಗೆ ಅಷ್ಟೊಂದು ಯೋಚನೆ ಮಾಡ್ತಿದ್ದೀರಾ? ಈ ಪ್ರಶ್ನೆ ನಿಜವಾಗ್ಲೂ ಜಾಸ್ತಿ ಬರ್ತಿದೆ. ಯಾಕಂದರೆ ಇವಾಗ ಮೋಕ್ಷಿತಂಗೆ ಏನು ಪ್ರಾಬ್ಲಮ್ ಆಗಿದ್ರೆ ನಿಮ್ಮ ಜೊತೆ ಇಲ್ಲ ಅನ್ನೋದಾ? ನೀವೇ ತನಕ ಟೀಮ್ ಬಿಟ್ಟು ಬಂದವರು, ಬಿಟ್ಟು ಬಂದಮೇಲೆ ನಿಮ್ಮ ಪಾಡಿಗೆ ನೀವಿರಿ, ಅವ್ರ ಪಾಡಿಗೆ ಅವ್ರಿರಲಿ. ನೀವು ಹೇಗೆ ಅವ್ರ ಜೊತೆಯಿಂದ ಇಲ್ಲಿಗೆ ಬಂದರು ಹಾಗೆ ಅವ್ರು ಅಲ್ಲಿಗೆ ಹೋಗ್ತಿದ್ದಾರೆ ಅಷ್ಟೇ. ಆಮೇಲೆ ಇನ್ನೊಂದು ಹೆಂಗೆ ಗೊತ್ತಾ, ಇಲ್ಲಿ ಏನು ಜೆನ್ಯೂನ್ ಬಾಂಡಿಂಗ್ಗಳಿಲ್ಲ, ಕ್ಲಿಯರಾಗಿ ಹೇಳ್ಬಿಡ್ತೀನಿ. ತುಂಬ ಆಟಕ್ಕೋಸ್ಕರ ತುಂಬ ಬಾಂಡಿಂಗ್ಗಳು ಬಿಟ್ಕೊಂಡಿದ್ದಾರೆ. ಸೊ ಹಾಗೆ ಜನ ನೋಡ್ತಿದ್ದಾರೆ, ಜನ ಅದನ್ನು ಡಿಸೈಡ್ ಮಾಡ್ಕೋತಾರೆ. ಬಟ್ ಇದನ್ನು ಬಿಟ್ಬಿಟ್ಟು ಇಲ್ಲಿ ಮೋಕ್ಷಿತ ಪದೇ ಪದೇ ಅದನ್ನು ಹೇಳ್ತಾ ಇದ್ರೆ ಎಲ್ಲ ಒಂದು ಕಡೆ ಜನಕ್ಕೆ ನಮಗೆ ಅನಿಸುತ್ತೆ, ಓಕೆ ಇವರು ಹುರ್ಕೋತಿದ್ದಾರೆ, ಇಲ್ಲ ಅವ್ರ ಬಗ್ಗೆ ಇವರು ಅಷ್ಟೊಂದು ತಲೆ ಕೆಡ್ಸ್ಕೊತಿದ್ದಾರೆ, ನಿಮ್ಮ ಆಟದ ಬಗ್ಗೆ ನೀವು ತಲೆ ಕೆಡ್ಸ್ಕೊಂಬ ಅಂತ ಅನಿಸುತ್ತೆ. ಸೀರಿಯಸ್ಲಿ ಇದು ಒಳ್ಳೆಯ ಲಕ್ಷಣ ಅಲ್ಲ ಗುರು. ಒಂದು ಸ್ಟ್ರಾಂಗ್ ಟಾಫಾಗಿ ಬರುವಂಥ ಸ್ಪರ್ಧಿ ನನ್ನ ಪ್ರಕಾರ. ಸುಮ್ಮನೆ ಅವ್ರ ಗೇಮ್ ಅವರೇ ಹಾಳು ಮಾಡ್ಕೋತಿದ್ದಾರೆ ಅಂತ ನನಗನ್ಸುತ್ತೆ. ನಿಮಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದೆಲ್ಲ ಆದಮೇಲೆ ರಾಜಾಗಿ ಮಂಜಣ್ಣ ಸೂಪರಾಗಿ ಎಲ್ಲರೂ ಕೂಡ ಬಿಹೇವ್ ಮಾಡ್ತಿರ್ತಾರೆ, ರಿಯಾಕ್ಟ್ ಮಾಡ್ತಾರೆ ಆ್ಯಂಡ್ ಸಖತ್ತಾಗಿ ನಡ್ಕೋತಿದ್ರು. ಆ್ಯಂಡ್ ಇದೆಲ್ಲ ಆಗುತ್ತೆ. ಆ್ಯಂಡ್ ಪನಿಷ್ಮೆಂಟ್ಗಳು ಕೂಡ ತುಂಬ ಜನ ಸಿಗುತ್ತೆ ತಪ್ಪು ಮಾಡಿದವ್ರಿಗೆ, ಅದು ಸಖತ್ತಾಗಿತ್ತು. ಆ್ಯಂಡ್ ಇಲ್ಲಿ ಚೈತ್ರ ಅವ್ರಿಗೆ ಸಖತ್ತಾಗಿ ಪನಿಷ್ಮೆಂಟ್ ಕೊಟ್ಟರು. ಎಲ್ಲ ಒಂದು ಕಡೆ ಚೈತ್ರ ಅವ್ರು ಸ್ವಲ್ಪ ಓವರಾಗಿ ರಿಯಾಕ್ಟ್ ಮಾಡ್ತಿರೋ ಅಂತ ಅನಿಸ್ತು. ಅದೊಂದು ಏನು ಒಂದು ಸಾಮ್ರಾಜ್ಯ ಅಂತ ಬಿಲ್ಡ್ ಮಾಡಿದ್ದಾರೆ, ಪ್ರಜೆನೋದೇನಿದೆ ಅದೇ ಬೆಲೆ ಕೊಡಬೇಕಾಗಿತ್ತು ಅಂತ ಅನಿಸ್ತು. ಅದಕ್ಕೆ ಆ ಕ್ಯಾರೆಕ್ಟ್ರಿಂದ ಆಚೆ ಬರ್ತಾಯಿದ್ರು, ಅದು ಚೆನ್ನಾಗಿ ಕಾಣಿಸ್ಕೊತಿರ್ಲಿಲ್ಲ ಅಂತ ಅನಿಸ್ತು. ನಿಮಗೆ ಅನಿಸುತ್ತೆ ಗೈಸ್? ಆ್ಯಂಡ್ ಇದೆಲ್ಲ ಆದಮೇಲೆ ಆಲೂಗೆಡ್ಡೆ ಕೂಡ ಬಾಯಿಗಿಡ್ತಾರೆ, ಫನ್ನಿ ಆಗಿತ್ತು. ಆ್ಯಂಡ್ ನಮ್ಮ ಇವರು ಶೋಭಾ ಶೆಟ್ಟಿ ಅವ್ರಿಗೂ ಕೂಡ ಬಾಯಿಗಿಡುವಂಥದ್ದು ಕ್ರೇಜಿ. ಆ್ಯಂಡ್ ಇದೆಲ್ಲ ಆಗುತ್ತೆ. ಮಹಾರಾಜಗೆ ಸಾಂಗ್ ಆಡಬೇಕು ಅಂತ ಬರುತ್ತೆ. ಸಖತ್ತಾಗಿ ನಮ್ಮ ಹನುಮಂತಣ್ಣ ಸಕ್ಕ ಸಾಂಗ್ ಆಡ್ತಾರೆ, ಏನು ವಾಯ್ಸು ಗುರು, ಮಸ್ತ್ ಅಂತ ಅನಿಸ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ಶೋಭಾ ಶೆಟ್ಟಿಯವರು ಕೂಡ ಸ್ವಲ್ಪ ರಿಯಾಕ್ಟ್ ಮಾಡ್ತಾರೆ. ಯಾವ ವಿಷಯಕ್ಕಂದರೆ ರಜತ್ ಅವರು ಒಂದು ವಿಷಯ ಕೇಳ್ತಾರೆ, ಅಲ್ಲಿಂದ ಬಂದು ಇಲ್ಲಿಗೆ ಹೇಳ್ಬೇಕು, ನೀವು ಕೂಗಂಗಿಲ್ಲ ಅಂತ. ಅದಕ್ಕೇ ಸ್ವಲ್ಪ ರಿಯಾಕ್ಟ್ ಮಾಡ್ತಾರೆ. ನನಗೆಲ್ಲ ಒಂದು ಕಡೆ ಅನ್ಸೋದು ಶೋಭಾ ಶೆಟ್ಟಿ ಅವ್ರಿಗೂ ಸ್ವಲ್ಪ ಈಗೋ ಜಾಸ್ತಿ ಇದೆ, ಜೊತೆಗೆ ಅಕ್ಸೆಪ್ಟೆನ್ಸ್ ಇಲ್ಲ. ಏನೋ ಹೇಳೋದ್ರೆ ಕೇಳೋಕೆ ರೆಡಿ ಇರೋಲ್ಲ, ನಂದೇ ಆಗಬೇಕು ಅನ್ನೋದು ಇದೆ ಅನ್ಸುತ್ತೆ. ಆ ಕಾರಣದಿಂದ ಅಥವಾ ಬೇರೆ ಥರ ತಗೊಳ್ಬೋದು ಅವರು. ಅದೆಲ್ಲ ಆಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ರೂಲ್ಸ್ಗಳನ್ನ ಅದನ್ನು ಫಾಲೋ ಮಾಡಿರೋದು ತುಂಬ ಚೆನ್ನಾಗಿತ್ತು ಅನಿಸ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ಗೌತಮಿ ಕೂಡ ಒಂದು ಸ್ವಲ್ಪ ವಾದಗಳನ್ನ ಮಾಡ್ತಾರೆ. ನನಗೆ ಪರ್ಸನಲಿ ಫಸ್ಟ್ ಅನಿಸಿದ್ದು, ಅಲ್ಲ ಗುರು ಒಂದು ಕ್ಯಾರೆಕ್ಟರ್ ಇದೆ, ಅದಕ್ಕೆ ತಕ್ಕಂತೆ ಪ್ರಜೆಗಳ ಥರ ಇರಬೇಕಲ್ವ ಅಂತ ಅನಿಸಿದ್ದು. ಮಂಡು ವಾದಗಳನ್ನ ಮಾಡ್ತಾಯಿದ್ರು, ಅಂದರೆ ಕೇಳ್ತಿರಲಿಲ್ಲ, ಹೇಳಿದ ಮಾತುಗಳೆಲ್ಲ ಕೇಳ್ತಾ ಇರಲಿಲ್ಲ. ಬಟ್ ಆಮೇಲೆ ಅವ್ರು ಹೇಳಿದ್ ನೋಡಿದ್ರೆ ಒಂದು ತರಲೆ ಹುಡುಗಿ ಥರ ಕ್ಯಾರೆಕ್ಟರ್ ಪ್ರಜೆ ಅನ್ನೋ ರೀತಿ ಪೋರ್ಟ್ರೇಟ್ ಮಾಡ್ಕೋತಾರೆ. ಆ ಥರ ಒಂದು ಇಂಪ್ಲಿಮೆಂಟ್ ತೊಗೊಬರೋಂಥದ್ದು ಚೆನ್ನಾಗಿತ್ತು, ಗುಡ್. ಆ್ಯಂಡ್ ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಮತ್ತು ಬಿಗ್ ಬಾಸ್ ಅವ್ರು ಒಂದು ಇವ್ರಿಗೆ ನಮ್ಮ ಕ್ಯಾಪ್ಟನ್ಗೆ ಒಂದು ಸೀಕ್ರೆಟ್ ಟಾಸ್ಕ್ ಕೊಡ್ತಾರೆ. ಇಬ್ಬರನ್ನ ನಗಿಸ್ಬೇಕು, ಇಬ್ಬರನ್ನ ಅಳಿಸ್ಬೇಕು, ಜೊತೆಗೆ ಆದೇಶ ಮಾಡೋ ಹಾಗಿಲ್ಲ, ಇದು ಮೇನ್ ಇರುವಂಥದ್ದು. ಚೆನ್ನಾಗಿ ಅದನ್ನು ಮಾಡ್ತಾರೆ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಇದೆಲ್ಲ ಆದಮೇಲೆ ಇದು ಒಂದು ಕ್ಯಾಪ್ಟನ್ಶಿಗೆ ಎಲಿಜಿಬಿಲಿಟಿ ಅಂತ ಕೂಡ ಹೇಳ್ತಾರೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಒಂದಿಷ್ಟು ಪನಿಷ್ಮೆಂಟ್ ಅಂತ ಕೂಡ ಸಿಗುತ್ತೆ. ಯಾಕಂದರೆ ಚೈತ್ರ ಅವ್ರು ಏನೋ ಮಾತಾಡಿರ್ತಾರೆ, ಅದಕ್ಕೋಸ್ಕರ ಆಚೆ ಕಳಿಸಿರ್ತಾರೆ. ಆ್ಯಂಡ್ ಇಲ್ಲಿ ಚೈತ್ರ ವರ್ಸಸ್ ನಮ್ಮ ರಜತ್ ಕೂಡ ಆಗುತ್ತೆ. ಆ್ಯಂಡ್ ಅಲ್ಲಿ ಏನು ದೊಡ್ಡ ವಿಷಯ ಇರಲಿಲ್ಲ, ಬಟ್ ಚೈತ್ರ ಅವರು ಪಿಟ್ಟಿಂಗ್ ಅಂತ ಇಟ್ಟಿದ್ದಕ್ಕೆ ಹೇಳಿದ್ದಕ್ಕೆ ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ಮಾತಾಡ್ತೀನಿ ಹಂಗೆ ಇದಕ್ಕೆ ನಿಮಗಿಂತ ಅಪ್ಪನಷ್ಟು ಮಾತಾಡ್ತೀನಿ ಅನ್ನೋ ರೀತಿ ನಮ್ಮ ರಜತ್ ಕೂಡ ಟಕ್ಕರ್ ಕೊಟ್ಟರು. ಅದು ಸ್ವಲ್ಪ ಚೆನ್ನಾಗಿತ್ತು. ಅದೆಲ್ಲ ಆದಮೇಲೆ ಉಗ್ರ ಮಂಜು ಮತ್ತು ತ್ರಿವಿಕ್ರಮ್ ಮತ್ತು ಇವರು ಯಾರಪ್ಪ ರಜತ್, ಇವ್ರು ಮೂರು ಜನ ಕೂಡ ಇರಬೇಕಾದ್ರೆ ಮಂಜಣ್ಣವರು ನಗ್ಸೋಕೆ ಟ್ರೈ ಮಾಡ್ರು ಅಂತ ಅನಿಸ್ತು ನನಗೆ. ಸೊ ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ರೆ ಅಂತ ಅನಿಸುತ್ತೆ, ಕಾದು ನೋಡಬೇಕು. ಆ್ಯಂಡ್ ಇದೆಲ್ಲ ಆದಮೇಲೆ ಉಗ್ರ ಮಂಜೂರು ಹೋಗ್ಬಿಟ್ಟು ಇವರು ನಮ್ಮ ಇವರಿದ ಗೋಲ್ಡ್ ಸುರೇಶ್ ಅವ್ರ ಜೊತೆ ಮಾತಾಡ್ತಿರ್ತಾರೆ. ಈ ಮಾತುಗಳನ್ನ ಕೇಳಿದಾಗ ನಂಗೆ ಅನ್ಸಿದ್ದೇನು ಅಂದರೆ ಸಖತ್ತಾಗಿ ಬಕ್ರ ಮಾಡ್ತಾರೆ ಗುರು ಅಂತ. ಬಟ್ ಇದ್ದಿದ್ದವ್ರ ಟಾಸ್ಕು ಫ್ಯಾಮಿಲಿ ವಿಷಯ ಇಟ್ಕೊಂಡು ತುಂಬ ಚೆನ್ನಾಗಿ ನೆನ್ಪು ಮಾಡಿಸಿ ಕಣ್ಣೀರು ಹಾಕ್ಸೋಕೆ ಟ್ರೈ ಮಾಡಿದ್ರು, ಗುಡ್. ಆ್ಯಂಡ್ ಇದೆಲ್ಲ ಆಗುತ್ತೆ. ಶಿಶಿರ್ ಜೊತೆ ಮಾತಾಡ್ತಾರೆ. ಶಿಶಿರ್ ಆ್ಯಕ್ಚುಲಿ ಅತ್ತೆ ಬಿಟ್ಟರು. ನಾನು ಆ್ಯಕ್ಚುಲಿ ಶಿಶಿರ್ ಜೊತೆ ವಿಷಯದ ತುಂಬ ಸಲ ಹೇಳಿದ್ದೀನಿ, ಆ ವ್ಯಕ್ತಿ ಸ್ವಲ್ಪ ಸ್ಪಂದಿಸುವಂಥ ವ್ಯಕ್ತಿ, ಯಾರದೇ ನೋವಾದರೂ ಅಂತ ಬಂದರೂ ಕೂಡ ತುಂಬ ಬೇಗ ಸ್ಪಂದಿಸ್ತಾರೆ ಅಂತ ಅದು ನೆನ್ನೆನೇ ಗೊತ್ತಾಯಿತು. ಕೆಲವು ವಿಷಯಗಳು ಇಟ್ಕೊಂಡು, ಬದಲಾಗಿರುವಂಥ ವಿಷಯಗಳು ಇಟ್ಕೊಂಡು ಮಾತಾಡ್ರು. ಈಗ ನೋಡಿ, ಇಷ್ಟೊಂದು ಒಪಿನಿಯನ್ ಇತ್ತು ನಿನ್ನೆ ಮೊನ್ನೆ ಕೂಡ ಸ್ವಲ್ಪ ಜಗಳಗಳೆಲ್ಲ ಆಗುತ್ತೆ. ಬಟ್ ಇವಾಗ ಮಾತಾಡಿದ ತಕ್ಷಣ ಅದೆಲ್ಲ ಎಷ್ಟು ಮೆಟ್ಟಿಗೆ ಸಾಲ್ವ್ ಆಗುತ್ತೆ ಅಂದರೆ ನಾವು ಹೇಗೆ ಮಾತಾಡ್ತೀವಿ, ಹೇಗೆ ತೊಗೊಂಡು ಹೋಗ್ತೀವಿ ಅನ್ನೋ ಮೇಲೆ ಕೂಡ ತುಂಬ ಡಿಪೆಂಡ್ ಆಗುತ್ತೆ. ಸೊ ನಾವು ಸ್ವಲ್ಪ ವೆಯ್ಟ್ ಮಾಡಬೇಕು ಅಂತ ಅನ್ಸುತ್ತೆ. ನೋಡೋಣ ಅಲ್ಲಿರುವಂಥ ಸ್ಪರ್ಧೆಗಳು ಇನ್ನೂ ಏನೇನು ಚೇಂಜ್ ಆಗ್ತಾರೆ ಏನು ಕತೆ ಅಂತ. ಬಟ್ ಟಾಸ್ಕಲ್ಲಿ ಕಂಪ್ಲೀಟ್ ಮಾಡಿದ್ರೆ ಒಬ್ಬರನ್ನ. ಆ್ಯಂಡ್ ಇದೆಲ್ಲ ಆಗುತ್ತೆ. ಆ್ಯಂಡ್ ಇದಾದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ನಮ್ಮ ರಾಜ ಇದ್ದಾರಲ್ಲ, ನಮ್ಮ ಮಂಜಣ್ಣ, ಸೊ ಅವರು ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಸಾಂಗ್ ಹಾಡೋಕ್ಕೋಸ್ಕರ ಹೇಳ್ತಾರೆ. ಆ್ಯಂಡ್ ರಜತ್ ಅವರ ಸಾಂಗ್ಗಳು ನಿನ್ನೆ ಫುಲ್ ಹೈಲೈಟ್ ಅಂತ ಹೇಳ್ಬೋದು. ನಕ್ಕು ನಕ್ಕು ಸಾಕಾಯ್ತು ಗುರು, ಅಯ್ಯೋ ದೇವ್ರೇ ಅನ್ನೋ ಒಂದು ಸಾಂಗ್ ಬರುತ್ತೆ, ಕೆಂಚಲ ಮಂಚಲ ಒಂದು ಬರುತ್ತೆ, ಡ್ಯಾನ್ಸ್ ಮಾಡ್ತಾರೆ, ಮತ್ತು ಸೊಂಟದ ವಿಷಯ ಬರುತ್ತೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಮತ್ತು ರಜತ್ ಇವರಿಬ್ಬರು ಡ್ಯಾನ್ಸು ಕ್ರೇಜಿ ಸಖತ್ತಾಗಿ ಮಾಡಿದ್ರು. ಆ್ಯಂಡ್ ಇನ್ನು ಮುಂದೆ ಇನ್ನೂ ಸಖತ್ತಾಗಿರುತ್ತೆ ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಅಪ್ಪಣ್ಣ ಸಾಂಗ್ ಕೂಡ ಬರುತ್ತೆ. ಆ್ಯಂಡ್ ತುಂಬ ಜನ ಕೇಳ್ತೀರಿ ಡಿ ಬಾಸ್ ಸಾಂಗ್ ಅಂತ. ಫೈನಲ್ ನಮ್ಮ ಡಿ ಬಾಸ್ ಸಾಂಗ್ನ ರಜತ್ ಅವರು ಡಿ ಬಾಸ್ ಫ್ಯಾನ್ ಆಗಿ ಹಾಡಿದ್ರು ಕೂಡ ಬಿಗ್ ಬಾಸ್ ಮನೇಲಿ, ಚೆನ್ನಾಗಿತ್ತು. ಆ್ಯಂಡ್ ಇದೆಲ್ಲ ಆಗುತ್ತೆ. ಐಶು ಕೂಡ ನಮ್ಮ ಇವ್ರ ಜೊತೆ ಧನರಾಜ್ ಆಚಾರ್ ಜೊತೆ ಸೇರ್ಕೋತಾರೆ. ಯಾವುದಕ್ಕಂದರೆ ಚೋಟ ತುಂಟ ಸೂಪರ್ ಅಂತಲೇ ಬರುತ್ತೆ. ಆದರೆ ಹೆಸರು ಇಟ್ಕೊಂಡು ತುಂಬ ಚೆನ್ನಾಗಿ ಮಾಡಿದಂಥದ್ದು ಯಾರಪ್ಪ ಅಂದರೆ ನಮ್ಮ ಧನರಾಜ್ ಅವರು. ಆ್ಯಕ್ಚುಲಿ ಧನರಾಜ್ ಅವರು ಇವತ್ತೇ ನಿನ್ನೆ ಎಪಿಸೋಡ್ ತುಂಬ ಹೈಲೈಟಾಗಿ ಕಂಡ್ರು, ಖುಷಿ ಆಯಿತು. ಆ್ಯಕ್ಚುಲಿ ಧನು ಅಣ್ಣ ತುಂಬ ಒಳ್ಳೆ ವ್ಯಕ್ತಿ, ಓಕೆನಾ. ಬಟ್ ಅವ್ರು ಮಿಸ್ ಆಗ್ತಿದ್ದೇನೆಂದರೆ ಅವ್ರು ಏನು ಫೀಲ್ಡಿಂದ ಬಂದರು ಅದನ್ನು ಮಾಡ್ತಾ ಇರಲಿಲ್ಲ. ಬಟ್ ನೆನ್ನೆ ತುಂಬ ಚೆನ್ನಾಗಿ ಮಾಡ್ರು, ಖುಷಿ ಆಯಿತು. ಆ್ಯಂಡ್ ಇದೆಲ್ಲ ಆದಮೇಲೆ ರಿಯಲ್ ಕತೆ ಶುರು ಆಯಿತು ನೆನ್ನೆ ಎಪಿಸೋಡ್ದು. ಆ್ಯಕ್ಚುಲಿ ನಾವು ಫಸ್ಟ್ ಎಪಿಸೋಡ್ ಮೊದಲು ನೋಡ್ಬೇಕಾದ್ರೆ ಈ ಟಾಸ್ಕ್ ಕೊಟ್ಟಾಗ ಓಕೆ, ಇಲ್ಲಿ ಏನೋ ಮಂಜಣ್ಣ ಬೇಕು ಅಂತಲೇ ಸಾಂಗ್ ಆಡಿ ಮೋಕ್ಷಿತವ್ರನ್ನ ಅಳೋ ರೀತಿ ಮಾಡಿದ್ದಾರೆ ಅಂತ ಅಂದ್ಕೊಂಡೆ ನಾನು ಮೊದಲು, ಓಕೆನಾ. ಬಟ್ ರಿಯಲ್ ಕತೆನೇ ಬೇರೆ ಇತ್ತು. ಏನಪ್ಪ ಅಂದರೆ ಅಲ್ಲಿ ಮೋಕ್ಷಿತವ್ರು ಬರ್ತಾರೆ, ಸಾಂಗ್ ಆಡೋಕ್ಕೆ ಬರ್ತಾರೆ, ಆಕಾಶದಲ್ಲಿ ನೀ ದೀಪವಾದಿಯ ಸಾಂಗ್ ಇದೆಯಲ್ಲ ಅದು. ಸೊ ಇದು ಹಾಡೋಕ್ಕೆ ಬಂದಾಗ ಹಾಡೋಕ್ಕಾಗಲ್ಲ. ಆ್ಯಂಡ್ ಅಲ್ಲಿ ನೋಡಿದಾಗ ಅನ್ಸಿದ್ದೇನೆಂದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಎಲ್ಲೋ ಸ್ವಲ್ಪ ಕೆಲವೊಂದು ಅಭಿಪ್ರಾಯಗಳಂತ ಬಂದಾಗ ಡಿಫ್ರೆಂಟ್ ಅನ್ಸಿರ್ಬೋದು. ನಾನಿಲ್ಲಿ ಕ್ಲಿಯರಾಗಿ ಗೊತ್ತಾಗಿದ್ದೇನಪ್ಪ ಅಂದರೆ ಮಂಜಣ್ಣ, ಮೋಕ್ಷಿತ ಆ್ಯಂಡ್ ಗೌತಮಿ ಇವ್ರು ಮೂರು ಜನ ಮಧ್ಯೆನೂ ಕೂಡ ಆ ಪ್ರೀತಿ ಅನ್ನೋದಿದೆ, ಜೊತೆಗೆ ಆ ಸಂಬಂಧದ ಬಗ್ಗೆ ಒಂದು ಒಳ್ಳೆ ರೆಸ್ಪೆಕ್ಟ್ ಇದೆ. ಎಲ್ಲೋ ಒಂದು ಕಡೆ ಎಡವಟ್ಟು ಮಾಡ್ಕೋತಿದ್ದಾರೆ ಅಂತ ಅನ್ಸುತ್ತೆ. ಕೂತ್ಕೊಂಡು ಮಾತಾಡ್ಕೊಂಡು ಬಗೆಹರಿಸ್ಕೋಬೋದು. ಯಾಕಂದರೆ ಈಗ 5 ಬೆರಳಿದೆ, 5 ಬೆರಳು ಸಮ ಇರೋಲ್ಲ. ಸೊ ನಮ್ಗಳಲ್ಲಿ ಎಷ್ಟು ಭಿನ್ನಾಭಿಪ್ರಾಯಗಳು ಬರುತ್ತೆ ಒಪಿನಿಯನ್ ಅಂತ ಬಂದಾಗಲ್ವಾ. ಸೊ ಹಾಗೇನೆ ಅಲ್ಲೂ ಇದೆ, ಬೇರೆ ಬೇರೆಯವ್ರು ಬೇರೆ ಬೇರೆ ಆಟಗಳು. ಸೊ ಅವ್ರವ್ರ ಪಾಡಿಗೆ ಅವ್ರು ಆಟ ಆಡೋಕ್ಕೆ ಬಿಟ್ಬಿಟ್ಟು ತಮ್ಮ ಜೊತೆ ಆರಾಮಾಗಿರಬೇಕು. ಈಗ ನಾನು ಏನಕ್ಕೆ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ವಿಷಯದಲ್ಲಿ ಅಷ್ಟೊಂದು ನೆಗೆಟಿವ್ ಮಾತಾಡೋಕ್ಕೆ ಹೋಗಲ್ಲ ಅಂದರೆ, ಅವರಿಬ್ಬರು ಕೂಡ ಇದೇ ರೀತಿ ಮಧ್ಯದಲ್ಲಿ ತುಂಬ ಪ್ರಾಬ್ಲಮ್ ಇದೆ. ಅಂದರೆ ಈಗ ಏನೋ ಒಂದು, ಈಗ ಫಾರ್ ಎಕ್ಸಾಂಪಲ್ ತ್ರಿವಿಕ್ರಮ್ ಯಾವಾಗಲೂ ಮೋಕ್ಷಿತ ಹೆಸರು ತಗೋತಾರೆ, ಭವ್ಯಗೌಡ ಎಷ್ಟಾದ್ರು ರಿಯಾಕ್ಟ್ ಮಾಡ್ಬೋದು, ಮಾಡಲ್ಲ. ಯಾಕೆ ಮಾಡಲ್ಲ ಅಂದ್ರೆ ಗೊತ್ತಿದೆ ಹೆಂಗೆ ಏನು ಅಂತ. ಸೊ ಆ ಥರ ಮೆಚುರಿಟಿ ತೋರಿಸಿದಾಗ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲೆಲ್ಲ ಒಂದು ಕಡೆ ಮೋಕ್ಷಿತ್ ಅವರು ಮಕ್ಳಂಗೆ ಆಡ್ತಾರೆ ಅಂತ ಅನ್ಸುತ್ತೆ. ತುಂಬ ಸೆನ್ಸಿಟಿವ್ ಇದ್ದಾರೆ ಆ್ಯಂಡ್ ಅವ್ರಿಗೆ ಅರ್ಥ ಮಾಡಿಸೋದು ಸ್ವಲ್ಪ ಕಷ್ಟ. ಕೆಟ್ಟವರಲ್ಲ, ಬಟ್ ಅವ್ರಿಗೆ ತಗೊಳಕ್ಕೆ ಬರಲ್ಲ, ಹೆಂಗೆ ತಗೋತಾರೋ ಅದು ತಕ್ಕಂತೆ ಎಲ್ಲನೂ ರಿಯಾಕ್ಟ್ ಮಾಡ್ತಾ ಹೋಗ್ತಾರೆ ಅನ್ಕೋತಾರೆ. ಬಟ್ ಆ ಸಾಂಗಲ್ಲಿ ನೀವು ನೋಡ್ಬೋದು, ಅಲ್ಲಿ ಪ್ರತಿಯೊಂದು ಏನಿತ್ತು ಆ ಸೀನ್ಗಳು ಪ್ರತಿ ಸಲನೂ ನಂಗೆ ಅನ್ಸಿದ್ದೇನೆಂದರೆ ಇವ್ರ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದೆ ಗುರು, ತುಂಬ ಸುಮ್ಮನೆ ಹಾಳು ಮಾಡ್ಕೋತಾರೆ ಅಂತ ಅನಿಸ್ತು. ಪ್ರೀವಿಯಸ್ ಸೀಸನ್ ಕಾರ್ತಿಕ್ ಮತ್ತು ನಮ್ಮ ಯಾರು ಸಂಗೀತ ಏನು ಹೆಂಗೆ ಹಾಳು ಮಾಡ್ಕೊಂಡ್ರೋ ಪ್ರೀತಿ ಇದ್ದರೂ ಕೂಡ ಅದೇ ರೀತಿ ಇಲ್ಲೂ ಕೂಡ ಹಾಳು ಮಾಡ್ಕೋತಿದ್ದಾರೆ. ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಬೇಕಷ್ಟೇ. ಆ್ಯಂಡ್ ಅವ್ರವ್ರ ಗೇಮ್ನ ಅವ್ರು ಆಟ ಆಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಆಟ ಆಡ್ತೀವಿ, ನಿಮ್ಮ ಗೇಮ್ ನಿಮ್ಮ ಇಷ್ಟ ಏನಾರು ಮಾಡ್ಕೊಳ್ಳಿ, ನಾನು ನಿಮ್ಮ ಜೊತೆ ಇರ್ತೀನಿ, ನಮ್ಮ ಸಂಬಂಧ ನಮ್ಮ ಇದಕ್ಕೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ಕೆ ಹೋಗಲ್ಲ ಅಂತ ರೀತಿ ಇಟ್ಬಿಟ್ಟಿದೆ, ತುಂಬ ಚೆನ್ನಾಗಿತ್ತು. ಬಟ್ ಮಂಜಣ್ಣ ಸಮಾಧಾನ ಮಾಡೋ ರೀತಿ ಮಾಡಿದಂಥದ್ದು, ಕಣ್ಣೀರು ಹಾಕಿದ್ದು ಗೌತಮಿ ಆಗ್ಬೋದು, ಮೋಕ್ಷಿತ ಫೀಲ್ ಮಾಡಿದಂಥ ರೀತಿ ಆಗ್ಬೋದು, ಎಲ್ಲ ಕೂಡ ಸಖತ್ತಾಗಿತ್ತು. ಆದಷ್ಟು ಬೇಗ ಮೂರು ಜನ ಒಂದಾಗಲಿ, ಇರೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಸಾಲ್ವ್ ಆಗಲಿ. ಯಾರೂ ಮನಸ್ಸಿಂದ ಕೆಟ್ಟವರಲ್ಲ, ಸಮಯ ಸಂದರ್ಭ ಎಲ್ಲರನ್ನೂ ಆಟ ಆಡ್ಸುತ್ತೆ. ಜೊತೆಗೆ ಬಿಗ್ ಬಾಸ್ ಮನೆ ಇರಬೇಕು ಅಂದರೆ ಕೆಲವೊಂದು ಆಟಗಳನ್ನ ಆಡಬೇಕಾಗುತ್ತೆ. ಸುದೀಪಣ್ಣ ಹೇಳ್ದ ಹಾಗೆ ಬಿಗ್ ಬಾಸ್ ಮೇಲೆ ಏನು ಆಟ ಇರೋದಕ್ಕೆ ಏನೇನು ಆಟಗಳು ಆಡಬೇಕು ಅದನ್ನು ಆಡಿ ಅಂತ. ಸೊ ಅದನ್ನು ಮಾಡ್ತಾಯಿದ್ದಾರೆ ಅಷ್ಟೇ. ಸೊ ಇದಿಷ್ಟು ವಿಷಯ ಆಗಿತ್ತು. ಯಾರನ್ನೂ ಹೇಟ್ ಮಾಡಬೇಡಿ ಗೈಸ್, ಏನಿರುತ್ತೆ ಅದನ್ನು ಅಕ್ಸೆಪ್ಟ್ ಮಾಡಿ ಮುಂದಿನ ದಿನಕ್ಕೆ ಹೋಗ್ತಾರೆ. ಸಿಗೋಣ ಮತ್ತೆ. Thank you guys, love you guys, bye.